ನಮಸ್ಕಾರ, ಕರ್ನಾಟಕ ನ್ಯೂಸ್ಗೆ ಸ್ವಾಗತ. ನಾನು ರಫೀಕ್ ಅಹಮದ್. ದಾವಣಗೆರೆ ವಿದ್ಯಾನಗರದ ಕುವೆಂಪು ಕನ್ನಡ ಭವನದಲ್ಲಿ J M Imam trust Jagalur, J M Imam ಸ್ಮಾರಕ ಶಾಲೆ ಜಗಳೂರು ಇವರುಗಳ ಸಂಯುಕ್ತ ಆಶ್ರಯದಲ್ಲಿ ಮಾನವೀಯತೆಯ ಬೆಳಕು ಜಗಳೂರು ಇಮಾಮ್ ಸಾಬ್ ಪುಸ್ತಕ ಬಿಡುಗಡೆ ಸಮಾರಂಭವನ್ನು ಹಮ್ಮಿಕೊಳ್ಳಲಾಯಿತು. ಶ್ರೀ ಯು ಟಿ ಖಾದರ್, ಗೌರವಾನ್ವಿತ ವಿಧಾನಸಭಾಧ್ಯಕ್ಷರು, ವಿಧಾನಸೌಧ, ಕರ್ನಾಟಕ ಸರ್ಕಾರ, ಬೆಂಗಳೂರು, ಮಾನವೀಯತೆಯ ಬೆಳಕು ಜಗಳೂರು ಇಮಾಮ್ ಸಾಬ್ ಪುಸ್ತಕ ಲೋಕಾರ್ಪಣೆಗೊಳಿಸಿದರು. ಹಾಜಿ ಜೆ ಕೆ ಇಮಾಮ್ ಹುಸೇನ್ ಸಾಬ್ ಇವರುಗಳ ಅಧ್ಯಕ್ಷತೆಯಲ್ಲಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು. ಮುಖ್ಯ ಅತಿಥಿಗಳಾಗಿ ಶ್ರೀಮತಿ ಪ್ರಭಾ ಮಲ್ಲಿಕಾರ್ಜುನ್, ಸಂಸದರು, ದಾವಣಗೆರೆ ಲೋಕಸಭಾ ಕ್ಷೇತ್ರ, ಚಿಕ್ಕಮ್ಮನಹಟ್ಟಿ ಬಿ ದೇವೇಂದ್ರಪ್ಪ, ಶಾಸಕರು, ಜಗಳೂರು ವಿಧಾನಸಭಾ ಕ್ಷೇತ್ರ, ಕೆ ಎಸ್ ಬಸವಂತಪ್ಪ, ಶಾಸಕರು, ಮಾಯಕೊಂಡ ವಿಧಾನಸಭಾ ಕ್ಷೇತ್ರ, ಅಬ್ದುಲ್ ಜಬ್ಬಾರ್, ವಿಧಾನ ಪರಿಷತ್ ಸದಸ್ಯರು, ದಾವಣಗೆರೆ, ಕೆ ಚಮನ್ ಸಾಬ್, ಮಾಜಿ ಮಹಾಪೌರರು, ಮಹಾನಗರ ಪಾಲಿಕೆ, ದಾವಣಗೆರೆ, ಜಲೀಲ್ ಸಾಬ್, ಅಧ್ಯಕ್ಷರು, ಕರ್ನಾಟಕ ರಾಜ್ಯ ನದಾಫ್ ಸಂಘ, ಚಿತ್ರದುರ್ಗ, ದಾದಾ ಕಲಂದರ್, ಉದ್ಯಮಿಗಳು, ಪುಸ್ತಕ ಸಂಪಾದನಾ ಸಮಿತಿ ಸದಸ್ಯರಾದ ಹಾಜಿ ಜೆ ಕೆ ಹುಸೇನ್ ಮಿಯಾ ಸಾಬ್, ಗೌರವ ಸಂಪಾದಕರು, ಎನ್ ಟಿ ಯರಿಸ್ವಾಮಿ, ಪ್ರಧಾನ ಸಂಪಾದಕರು, ಡಾಕ್ಟರ್ ದಾದಾಪೀರ್ ನವಿಲಾಳ್, ಪ್ರಧಾನ ಸಂಪಾದಕರು, ಜೆ ಕೆ ಮೊಹಮ್ಮದ್ ಹುಸೇನ್, ಆಡಳಿತಾಧಿಕಾರಿಗಳು, J M Imam trust Jagalur, R Kasim Sab, ನಿವೃತ್ತ ಕಿರಿಯ ಅಭಿಯಂತರರು, ಜಗಳೂರು, ಶ್ರೀಮತಿ ಜಯಲಕ್ಷ್ಮಿ, ಮುಖ್ಯೋಪಾಧ್ಯಾಯರು, ಜೆ ಆರ್ ಶಂಕರ್, ಮುಖ್ಯೋಪಾಧ್ಯಾಯರು, ಶ್ರೀಮತಿ ಶಿಲ್ಪಾ, ಹಿರಿಯ ಶಿಕ್ಷಕಿ, ಬಿ ಟಿ ನಾಗರಾಜ್, ಮೇಲ್ವಿಚಾರಕರು, ಜೆ ಎಂ ಇಮಾಮ್ ಟ್ರಸ್ಟ್ನ ಪದಾಧಿಕಾರಿಗಳಾದ ಹಾಜಿ ಜೆ ಕೆ ಹುಸೇನ್ ಮಿಯಾ ಸಾಬ್, ಗೌರವಾಧ್ಯಕ್ಷರು, ಎಸ್ ಎಚ್ ಮಸ್ತಾನ್ ಸಾಬ್, ಅಧ್ಯಕ್ಷರು, ಆಜಿಮಾ ನೂರ್ ಫಾತಿಮಾ ಬೇಗಂ, ಉಪಾಧ್ಯಕ್ಷರು, ಹಾಜಿ ಖಲೀಲ್ ಸಾಬ್, ಕಾರ್ಯದರ್ಶಿಗಳು, ಮೊಹಮ್ಮದ್ ಶರೀಫ್, ಖಜಾಂಚಿ, ಮೊಹಮ್ಮದ್ ಹುಸೇನ್, ಆಡಳಿತಾಧಿಕಾರಿಗಳು, ಆಜಿಮಾ ಮಮ್ತಾಜ್, ಸದಸ್ಯರು, ಆಸಿಫ್, ಸದಸ್ಯರು, ಅಫ್ಸಬ್ ಹುಸೇನ್, ಸದಸ್ಯರು. ಜಗಳೂರು ವಿಧಾನಸಭಾ ಕ್ಷೇತ್ರದ ಜಿಲ್ಲಾ ಪಂಚಾಯತ್ ಪ್ರಬಲ ಆಕಾಂಕ್ಷಿಗಳಾದ ಬಂಗ್ಲೆ ಫರ್ವೇಜ್, ಹಸೀನಾಬಿ, ಇಮಾಮ್ ಸಾಹೇಬರ ಕುಟುಂಬದವರು ಹಾಗೂ ಸಾರ್ವಜನಿಕರು, ಮಾಧ್ಯಮದ ಮಿತ್ರರು ಉಪಸ್ಥಿತರಿದ್ದರು. ಶ್ರೀ ಯು ಟಿ ಖಾದರ್, ಗೌರವಾನ್ವಿತ ವಿಧಾನಸಭಾಧ್ಯಕ್ಷರು, ಮಾನವತೆಯ ಬೆಳಕು ಜಗಳೂರು ಇಮಾಮ್ ಸಾಬ್ ಪುಸ್ತಕ ಬಿಡುಗಡೆ ಸಮಾರಂಭವನ್ನು ಉದ್ದೇಶಿಸಿ ಮಾತನಾಡಿದರು.
ನೆನಪಿಟ್ಕೊಂಡಂತ ಆ ರೀತಿಯ ನೆನಪನ್ನು ಬಹುಶಃ ಇವತ್ತು ಈ ಪುಸ್ತಕ ಮುಖಾಂತರ ಮೊಹಮ್ಮದ್ ಇಮಾಮ್ ಅವರು ಎಲ್ಲರೂ ಕೂಡ ಇವತ್ತು ನೆನಪಿಸ್ಕೊಳ್ತಾರೆ. ಅಷ್ಟೇ, ಅವರು ಸಾವಿರಾರು ಎಕರೆ ಆಸ್ತಿಯನ್ನು ಯಾರು ಕರ್ಕೊಂಡು ನೋಡ್ಲಿಕ್ಕೆ ಹೋಗುದಿಲ್ಲ. ಅದು ಏನ್ ದೊಡ್ಡ ವಿಚಾರ ವಿಷಯ ಅದನ್ನು ಕೂಡ ಯಾರು ಕೂಡ ನೋಡ್ಲಿಕ್ಕೆ ಹೋಗೋದು ನೋಡ್ಲಿಕ್ಕೆ ಹೋಗುದು ಅಂತ ಹೇಳಿದ್ರೆ ಅವರ ಮಾನವೀಯತೆ ಗುಣಗಳೇನಿತ್ತು, ಜಾತ್ಯತೀತ ತತ್ವ ಏನಿತ್ತು, ಎಲ್ಲರ ಜೊತೆ ಬೆರೆತುಕೊಂಡಂತ ಮಹಾತ್ಮ ವಿಚಾರ ಏನಿತ್ತು, ಸತ್ಯದ ಪರವಾಗಿ ಮತ್ತು ನ್ಯಾಯದ ಪರವಾಗಿ ನಿಂತಂತ ವ್ಯಕ್ತಿತ್ವ ಏನಿತ್ತು, ಇದು ಮಾತ್ರ ಬಹುಶಃ ಇವತ್ತು ನೆಲೆ ನಿಲ್ಲುವಂತ ವಿಚಾರ ಇವತ್ತು ಆಗುವಂಥದ್ದು. ಅದನ್ನು ಈ ರೀತಿಯ ವ್ಯಕ್ತಿತ್ವ ನಮ್ಮ ಎಲ್ಲ ಜನರಿಗೆ ಅಗತ್ಯ ಆಗ್ಬೇಕಂತ ಹೇಳಿಕೊಂಡೇ ಬಹುಶಃ ಬಹುಶಃ ಈ ಪುಸ್ತಕ ಇವತ್ತು ಬರೆದಿರ್ಬೋದು. ಆದ್ರೆ ಎಲ್ಲರೂ ಕೂಡ ಈ ಮಾನವೀಯತೆ ಬೆಳಕಿನ ಪುಸ್ತಕವನ್ನು ನಾವು ಓದಲೂಬೇಕು. ಅವರ ಹಾಗೆ ಆಗ್ಲಿಕ್ಕೆ ಇವತ್ತು ಪ್ರಯತ್ನ ಕೂಡ ಆಗ್ಬೇಕು. ನೂರಕ್ಕೂ ನೂರು ಅವರಾಗೆ ಆಗ್ಲಿಕ್ಕೆ ಆಗದಿದ್ರೆ ಒಂದು ಇಪ್ಪತ್ತೈದು ಪರ್ಸೆಂಟ್ ಆಗ್ಲಿ ಆಗಲಿ ನಮ್ಮೆಲ್ಲ ಪ್ರಯತ್ನ ಇವತ್ತು ಆಗ್ಬೇಕು. ಪ್ರಾಸ್ತಾವಿಕ.